ಮಂಡ್ಯ ಜಿಲ್ಲಾ ಬಿಜೆಪಿ ವತಿಯಿಂದ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಪುಣ್ಯಸ್ಮರಣೆಯನ್ನು ಪಕ್ಷದ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಮುಖಂಡರು ಹಾಗೂ ಕಾರ್ಯಕರ್ತರು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಅನವಿರತ ಹೋರಾಟ ಮಾಡಿದ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರಿಗೆ
ಏಕ ಸಂವಿಧಾನ ಏಕ ದೇಶಕ್ಕಾಗಿ ಭಾರತ್ ಮಾತಾ ಕಿ ಅವರಿಗೆ ಸಂವಿಧಾನದ ರಕ್ಷಣೆಗಾಗಿ.
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಮಾತನಾಡಿ, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಬಿಜೆಪಿಯ ಮೂಲ ಪಕ್ಷವಾದ ಜನಸಂಘದ ಸಂಸ್ಥಾಪಕರು ಮತ್ತು ದೇಶದ ಅಖಂಡತೆ ಮತ್ತು ಏಕತೆಗಾಗಿ ಪ್ರಾಣವನ್ನು ಬಲಿಕೊಟ್ಟವರು ಎಂದು ಹೇಳಿದರು.
ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಮೊದಲು ಕಾಂಗ್ರೆಸ್ಸಲ್ಲಿ ನೆಹರು ಅವರ ಸರ್ಕಾರದಲ್ಲಿ ಮೊದಲ ಎಂ ಪಿ ಆಗಿ ಗೆದ್ದಿರ್ತಾರೆ. ಅವರ ಆಡಳಿತದಲ್ಲಿ ಕೆಲಸವನ್ನು ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಹಿಂದುತ್ವವಾದವನ್ನು ಅಲ್ಲೇ ಪ್ರತಿಪಾದಿಸ್ತಾ ಇರ್ತಾರೆ. ಇವರು ಕಾಂಗ್ರೆಸ್ನ ಏನು ಹಿಂದೂ ವಿರೋಧಿ ನೀತಿಗಳಿಗೆ ವಿರುದ್ಧವಾಗಿ ವಿರೋಧ ಮಾಡಿ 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 ಅವರು ಮುಂದೆ ಬರ್ತಕ್ಕಂಥ ಸನ್ನಿವೇಶಗಳಲ್ಲಿ ಅವರು ಜನಸಂಘವನ್ನು ಪಕ್ಷವನ್ನು ಪ್ರತಿಷ್ಠಾಪುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅವ್ರದ್ದೊಂದು ಧ್ಯೇಯ ವಾಕ್ಯ ಇರ್ತದೆ, ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ದೇಶ ಮೊದಲು. ಅಂದರೆ ಯಾವುದೇ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಈ ರೀತಿಯ ಕಾನ್ಸೆಪ್ಟ್ ಇಟ್ಕೊಂಡು ಅವರು ಪಕ್ಷದ ಚಟುವಟಿಕೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಪಕ್ಷವನ್ನು ಮುಂತರುವಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ. ಎರಡು ಸೀಟಿನಿಂದ ಮುನ್ನೂರ ಮೂವತ್ತು ಸೀಟ್ವರೆಗೆ ಇವತ್ತಿನ ಭಾಜಪ ಬರಬೇಕು ಅಂತಂದರೆ ಅವತ್ತು ಜನಸಂಘ ಇರ್ಬೋದು, ಜನಸಂಘ ಆದ್ಮೇಲೆ ಬಿ ಜೆ ಪಿ ಇರ್ಬೋದು, ಈ ಎಲ್ಲ ಅವಧಿಗಳಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವ್ರದ್ದು ಪಾತ್ರ ಅತಿ ಹೆಚ್ಚು ಇರ್ತದೆ. ಮೊದಲಿಗೆ ಕಾಂಗ್ರೆಸ್ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅವರು ಅಲ್ಲಿ ವಿರೋಧ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಒಳ್ಳೆಯ ಸಿಗಲ್ಲ, ಒಳ್ಳೆಯ ನೇತ ಯಾವುದೇ ಒಂದು ಅವಕಾಶಗಳು ಸಿಗಲ್ಲ. ಆಗ ಕಾಂಗ್ರೆಸ್ ಅವ್ರನ್ನ ತುಳಿಲಿಕ್ಕೆ ಹೊರಡ್ತದೆ. ಆಗ ಇವರು ಸಂಘದ ಜೊತೆಯಲ್ಲಿ ಕೂತ್ಕೊಂಡು ಪ್ರ ಎಲ್ಲ ಪ್ರತಿಭಟನೆಯನ್ನು ಮಾಡಿ ಎಲ್ಲನೂ ವಿರೋಧ ಮಾಡ್ತಾರೆ. ಆದರೆ ಕಾಂಗ್ರೆಸ್ಸಿಂದ ಆಗ ಹೊರಗೆ ಬರ್ತಾರೆ. ಆಗ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಐವತ್ತರಲ್ಲಿ ಎಲ್ಲವೂ ಪ್ರೆಸಿಡೆನ್ಸ್ ಮಾಡ್ತಾರೆ. ಐವತ್ತೊಂದರಲ್ಲಿ ಜನಸಂಘವನ್ನು ಕಟ್ತಾರೆ.
ಜಿಲ್ಲಾ ಉಪಾಧ್ಯಕ್ಷರಾದ ಕೆಂಪಬೋರಯ್ಯ ಮಾತನಾಡಿ, ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಅಮೂಲ್ಯ ಕೊಡುಗೆಯನ್ನು ಯಾವಾಗಲೂ ಗೌರವದಿಂದ ಸ್ಮರಿಸಲಾಗುತ್ತದೆ. ದೇಶದ ಸಮಗ್ರತೆಯನ್ನು ಕಾಪಾಡಿಕೊಳ್ಳಲು ಮುಖರ್ಜಿ ಅವರು ಅಸಮಾನವಾದ ಧೈರ್ಯ ಮತ್ತು ಶಕ್ತಿಯನ್ನು ಪ್ರದರ್ಶಿಸಿದರು ಎಂದು ಹೇಳಿದರು.
ಕಾರ್ಯಕ್ರಮ ಪ್ರತಿಯೊಬ್ಬ ಕಾರ್ಯಕರ್ತನು ತನ್ನ ಹಬ್ಬದ ಥರ ನಂದೇ ಇದು ಅಂತ ಈ ಕಾರ್ಯಕ್ರಮ ಮಾಡಬೇಕು.
ಪ್ರತಿಯೊಬ್ಬರು ಈ ಕಾರ್ಯಕ್ರಮದ ಬಗ್ಗೆ ನೆನಪಿಟ್ಕೋಬೇಕು. ಯಾವುದೇ ಭಾಜಪ ಕಾರ್ಯಕರ್ತ ಆದವರು ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಯಾವುದೇ ಕಾರ್ಯಕ್ರಮ ಇದ್ದರೆ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಅವರಂಥ ಮಹಾನಾಯಕರ ಕಾರ್ಯಕ್ರಮ ಮಾಡೋದು ನಾವೇ ಧನ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಬಗ್ಗೆ.
ಜಿಲ್ಲಾ ಕಾರ್ಯದರ್ಶಿ ಕ್ರಾಂತಿ ಮಂಜು ಮಾತನಾಡಿ, ರಾಷ್ಟ್ರವಾದಿ ರಾಜಕಾರಣವನ್ನು ಪ್ರತಿಪಾದಿಸಿದ ಮುಖರ್ಜಿಯವರು ಏಕ್ ವಿಧಾನ್, ಏಕ್ ಪ್ರಧಾನ್ ಮತ್ತು ಏಕ್ ಸಂವಿಧಾನ್ ಘೋಷಣೆಯನ್ನು ಮಾಡಿದವರು ಎಂದು ಹೇಳಿದರು.
ವಿಸ್ತಾರವಾಗಿ ತಿಳ್ಕೊಳ್ಳುವಂತ ಅವಶ್ಯಕತೆ ತುಂಬಾ ಇದೆ. ಎರಡು ಪ್ರಸಂಗಗಳಿಂದ ನಾವು ಇಲ್ಲಿ ತಿಳಿಯೋಣ. ಎರಡು ಪ್ರಸಂಗ ಯಾವ್ದಪ್ಪ ಅಂತಂದ್ರೆ, ಒಂದು ಇವತ್ತು ತುಂಬಾ ಚರ್ಚೆ ಆಗ್ತಾ ಇದೆ ಸಂವಿಧಾನದ ಬಗ್ಗೆ, ತುಂಬಾ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲರೂ. ಕೆಲವರು ಪ್ಯಾಕೆಟ್ ಅಲ್ಲಿ ಸಂವಿಧಾನ ಇಟ್ಕೊಂಡು ಪ್ರದರ್ಶನದ ವಸ್ತುವಾಗಿ ಮಾಡಿದ್ದಾರೆ, ಒಂದು ಸರ್ಕು, ಒಂದು ಪ್ರಚಾರದ ಸರ್ಕಲ್ ಆಗಿ ಇವತ್ತು ಸಂವಿಧಾನವನ್ನ ಪರಿವರ್ತಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರೆ, ಸಂವಿಧಾನದ ವಿಚಾರಕ್ಕೋಸ್ಕರ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಮಾತ್ರ.
ಕಾರ್ಯಕ್ರಮದಲ್ಲಿ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ, ಸಿಟಿ ಮಂಜುನಾಥ್, ಸಿದ್ದರಾಜು, ಭಾಗ್ಯಮ್ಮ, ಗುರುದರ್ಶನ್, ಚಂದ್ರು ಸೇರಿದಂತೆ ಮತ್ತಿತರರಿದ್ದರು.